ಕರುಣಾಲವಲಿ ತೋಯಜಾಕ್ಷಿ ಶಂಕರಿ.
Mysuru. I request outgoing President Rotarian Govardhan Yadav to address, welcome the gathering.
A very commitment and compassion. We are deeply honored to have amidst of Rotary values. Rotarian P D G Prakash Karanth, whose very presence elevates this occasion. I welcome you, sir. And Rotarian Muralidhara, your continued guidance means everything to us, sir. I welcome you.
ನಮ್ಮ ಒಂದು ತಂಡ ಮಾಡುವಂಥ ಸರ್ವಿಸ್ ಪ್ರಾಜೆಕ್ಟ್ಗಳನ್ನು ಇಲ್ಲ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆಪಡ್ತೀನಿ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಏನು ಒಂಬತ್ತು ದಿನ ನವರಾತ್ರಿ ಇದೆ, ಆ ನವರಾತ್ರಿ ಒಂಬತ್ತು ದಿನನೂ ಕೆ ಆರ್ ಸರ್ಕಲಲ್ಲಿ ಬರುವಂಥ ಸಾರ್ವಜನಿಕರಿಗೆ ವಾ ನೀರು ಡಿಸ್ಟ್ರಿಬ್ಯೂಟ್ ಮಾಡ್ತಾ. ಹಾಗೆ ಒಂದು ಓಲ್ಡ್ ಏಜ್ ಹೋಮ್ಗೆ ಆ ತಿಂಗಳು ಬೇಕಾದಂಥ ಗ್ರಾಸರಿಯನ್ನು ಕೊಟ್ಟಂಥ ಸಂದರ್ಭ. ಹಾಗೆ ಅದೇ ಇನ್ನೊಂದು ಗ್ರೀನ್ ಡಾಟ್ ಟ್ರಸ್ಟ್ ಚಿಲ್ಡ್ರನ್ಸ್ದು.
President Rotarian Govardhan Yadav to address the gathering. ಪ್ರವೃತ್ತಿಯಿಂದ ರೈತರಾಗಿ ಮಣ್ಣಿನೊಂದಿಗೆ.
ಒಂದು ಕ್ಲಬ್ಬಿಗೆ ಮಾದರಿಯಾಗಿ ಡೈಮಂಡ್ ಪ್ಲಸ್ ಪಡೆಯುವ ಮೂಲಕ ಮುಂದಿನ ಅಧ್ಯಕ್ಷರುಗಳಿಗೆ ವಿಶಿಷ್ಟವಾಗಿ ತಮ್ಮ ಹೆಜ್ಜೆಯನ್ನ ಮೂಡಿಸಿದ್ದಾರೆ. ಒಂದು ಸಾಧನೆ ಮಾಡೋದು ಒಂದು ವಿಷಯ, ಆದರೆ ಅದರ ಉಳಿಸಿಕೊಳ್ಳೋದು ಇನ್ನೊಂದು ವಿಷಯ. ಅದನ್ನು ಉಳಿಸಿಕೊಂಡು ಮುಂದಿನ ಅಧ್ಯಕ್ಷರು ಹೋಗ್ತಾರೆ ಅನ್ನತಕ್ಕಂತಹ ಭರವಸೆಯೊಂದಿಗೆ ಆ, ಗೋವರ್ಧನ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮುಂದಿನ ಅಧ್ಯಕ್ಷರಾಗಿರ್ತಕ್ಕಂತಹ ಮುರಳೀಧರ್ ಅವರು, ನಿಮ್ಮ ವರ್ಷ ಅದ್ಭುತ ವರ್ಷವಾಗಲಿ. ಏನು ಡೈಮಂಡ್ ಪ್ಲಸ್ ಪಡೆದಿದ್ದಾರೆ ಅಥವಾ ಏನು ಕಾರ್ಯಕ್ರಮಗಳು ಮಾಡಿದ್ದಾರೆ, ಅದರಿಂದ ಉನ್ನತ ರೀತಿಯಲ್ಲಿ ಕಾರ್ಯಕ್ರಮಗಳು ಮೂಡಿಬಂದು ನಮ್ಮ ಜಿಲ್ಲೆಯಲ್ಲಿ ನಿಮ್ಮ ಕ್ಲಬ್ ಎಲ್ಲರಿಗೂ ಮಾದರಿಯಾಗಲಿ ಅನ್ನತಕ್ಕಂತಹ ಶುಭಾಶಯಗಳನ್ನು ಹೇಳುತ್ತಾ ಅವಕಾಶ ಕೊಡಿ. ಸಂತೋಷದಿಂದಲೂ ಸಂತೃಪ್ತಿಯಿಂದಲೂ ಈ ಪದಪ್ರದಾನ ಸಮಾರಂಭವನ್ನು ನಡೆಸಿಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಇದು ಮೇನು ತಗೋ. ಇರು ಗುರು, ಆಯ್ತಾ? ಹ್ಞೂ, ತಗೋ ಈಗ ಕೊಡೋದು. ಅಷ್ಟೇ ಬಿಡು.
Rotarian Govardhan Yadav. Next, Vice President Mohan M, Rotarian Mohan. Rotarian Suresh. Joint Secretary Rotarian S N Ramesh Babu. Club Service Director Rotarian Rajeev M.
Steady, please. ಹಾಗೆ ಇರಿ.
ರೋಟರಿಯ ಸಂಪ್ರದಾಯದಂತೆ ಪ್ರತಿ ವರ್ಷ ಜುಲೈ ಒಂದನೇ ತಾರೀಕು ಹೊಸ ರೋಟರಿ ವರ್ಷ ಆರಂಭ ಆಗುತ್ತೆ. ಆ ಪ್ರಕಾರ ಮೈಸೂರು ಸೌತ್ ಈಸ್ಟ್, ಮೈಸೂರು ಆಗ್ನೇಯ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿ ಚುನಾಯಿತನಾದ ನಾನು ಈ ದಿನ ರೊಟೇರಿಯನ್ ಪ್ರಕಾಶ್ ಕಾರಂತ್ ಅವರಿಂದ ಅಧಿಕಾರ ಸ್ವೀಕರಿಸ್ತಿದ್ದೀನಿ. ರೋಟರಿಯ ಮೂಲ ಉದ್ದೇಶ ಸಮಾಜ ಸೇವೆ, ಸರ್ವಿಸ್ ಎಬೌವ್ ಸೆಲ್ಫ್ ಅಂತಂತೂ ನಮ್ಮ ಮೋಟೋ ಇದೆ. ನಾವು ಫುಲ್ ವರ್ಷ ನಮ್ಮ ಎಲ್ಲ ಬೋರ್ಡ್ ಮೆಂಬರ್ಸು ಹಾಗೂ ಐವತ್ತು ಜನ ಸದಸ್ಯರ ಸಹಕಾರದೊಂದಿಗೆ ಸಮ ನಮ್ಮ ಸಮಾಜಕ್ಕೆ ಬೇಕಾಗಿ ಹಲವಾರು ಸೇವಾ ಕಾರ್ಯಗಳನ್ನು ಮಾಡುವವರಿದ್ದೇವೆ. ಇದಕ್ಕೆ ತಮ್ಮ ಎಲ್ಲರ ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಈ ವರ್ಷದಲ್ಲಿ ಜಿಲ್ಲಾ ಯೋಜನೆಯಂತೆ ಹತ್ತು ಯೋಜನೆಗಳನ್ನು ಕೊಟ್ಟಿದ್ದಾರೆ ನಮಗೆ. ಅದರಲ್ಲಿ ಸಂಧ್ಯಾ ಸುರಕ್ಷಾ ಅಂತ ಹೇಳುವಂಥದ್ದು, ವೃದ್ಧಾಪ್ಯದಲ್ಲಿರುವವರಿಗೆ ಸಹಾಯ ಮಾಡೋದು, ಮಹಿಳಾ ಸಬಲೀಕರಣ, ಹಾಗೆಯೇ ಎನ್ವಿರಾನ್ಮೆಂಟಲ್ ಪ್ರಾಜೆಕ್ಷನು ಇದು ಪ್ರೊಟೆಕ್ಷನು ಆ ಥರ ಇದೆ. ನಮ್ಮ ಕ್ಲಬ್ಬಿಂದ ವಿಶೇಷವಾಗಿ ಈ ಸರ್ತಿ ಹೆಲ್ತ್ ಸೆಕ್ಟ್ರಲ್ಲಿ ವಿಶೇಷ ಒಂದು ಪ್ರಾಜೆಕ್ಟನ್ನು ಪ್ರಾರಂಭ ಮಾಡುವವರಿದ್ದೇವೆ. ಮುಂದಿನ ದಿನಗಳಲ್ಲಿ ಅದರ ವಿವರಣೆಯನ್ನು ನಾವು ತಮಗೆ ತಿಳಿಸ್ತೀವಿ. ಅಲ್ಲಿವರೆಗೆ ನಮಗೆಲ್ಲ ನಿಮ್ಮ ಸಹಕಾರ ಬೇಕು. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ರೊಟೇರಿಯನ್ ಪ್ರಕಾಶ್ ಕಾರಂತ್, ರೋಟರಿ ಕ್ಲಬ್ ಆಫ್ ಬಂಟ್ವಾಳದ ಮಾಜಿ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿದ್ದೇನೆ. ಇವತ್ತು ನಮ್ಮ ನಿತ್ಯ ನೂತನವಾಗಿರ್ತಕ್ಕಂತಹ ಕಾರ್ಯಕ್ರಮ ಪದಗ್ರಹಣ ಸಮಾರಂಭ. ಇವತ್ತು ಪ್ರದ ಪ್ರಧಾನ ವಹಿಸಿರ್ತಕ್ಕಂಥವರು ಈ ಮೈಸೂರು ಸೌತ್ ಈಸ್ಟ್ ಕ್ಲಬ್ಬಿನ ಅಧ್ಯಕ್ಷರಾಗಿ ನನ್ನ ಆತ್ಮೀಯ ಸನ್ಮಿತ್ರ ಮುರಳೀಧರ್ ಅವರು. ಅವರಿಗೆ ಪದಪ್ರದಾನ ಮಾಡಲುಗೋಸ್ಕರ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ಪ್ರತಿ ವರ್ಷ ಕೂಡ ಎಲ್ಲ ಕ್ಲಬ್ಗಳಲ್ಲಿ ನಮ್ಮ ದಕ್ಷಿಣ ತ್ರೀ ಒನ್ ಏಯ್ಟ್ ಒನ್ ಹೇಳ್ತಾರೆ, ನಾಲ್ಕು ನಾಲ್ಕು ಜಿಲ್ಲೆಗಳಿವೆ, ಚಾಮರಾಜನಗರ, ಮೈಸೂರು, ಮಡಿಕೇರಿ, ಅದೇ ರೀತಿ ದಕ್ಷಿಣ ಕನ್ನಡ. ಇದರಲ್ಲಿ ಒಟ್ಟು ತೊಂಬತ್ತಕ್ಕೂ ಹೆಚ್ಚು ಕ್ಲಬ್ಗಳಿದೆ. ಜುಲೈ ತಿಂಗಳಲ್ಲಿ ನಮ್ಮದು ಅಂತಾರಾಷ್ಟ್ರೀಯ ಅಧ್ಯಕ್ಷರಿಂದ ಹಿಡಿದು ಡಿಸ್ಟ್ರಿಕ್ಟ್ ಗವರ್ನರಿಂದ ಹಿಡಿದು ಅಸಿಸ್ಟೆಂಟ್ ಗವರ್ನರ್, ವಲಯ ಸೇನಾನಿಗಳು, ಪ್ರತಿ ಕ್ಲಬ್ಬಿನ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಅದೇ ರೀತಿ ಪ್ರತಿ ಕ್ಲಬ್ಬಿನ ಚೇರ್ಮನ್ಗಳ ಒಂದು ನೂತನವಾಗಿ ಅವರು ತಮ್ಮ ಪದಪ್ರದಾನವನ್ನು ಕೈಗೊಳ್ತಾರೆ. ಅವರಿಗೆ ಆಯಾಯ ವರ್ಷ ಏನು ಅಂತಾರಾಷ್ಟ್ರೀಯ ಅಧ್ಯಕ್ಷ ತಮ್ಮ ಸಂದೇಶವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲಾ ಕಾರ್ಯಕ್ರಮಗಳಿರ್ತದೆ. ಅದನ್ನು ಅವರಿಗೆ ಸಂಬಂಧಪಟ್ಟಂತಹ ಪ್ರತಿ ಕ್ಲಬ್ಗಳಲ್ಲಿ ಅವರು ನಿರ್ವಹಿಸಬೇಕಾಗಿದೆ. ಸೇವಾ ಕಾರ್ಯಕ್ರಮಗಳನ್ನು ಜನಮನಗಳನ್ನು ಅವರು ತಲುಪಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಅವರಿಗೆ ಒಂದು ಹೊಸ ಉತ್ತೇಜನ ನೀಡುವಲ್ಲಿ ಇವತ್ತು ಈ ಪದಗ್ರಹಣ ಸಮಾರಂಭ ನಡೆದಿದೆ. ಅವರ ಒಂದು ಅವಧಿ ಅತ್ಯುತ್ತಮ ಅವಧಿಯಾಗಲಿ, ಈ ಮೈಸೂರಿನ ಭಾಗದಲ್ಲಿ ಈ ಒಂದು ಕ್ಲಬ್ ಅತ್ಯುನ್ನತವಾಗಿ ಬೆಳಗಲಿ ಹೇಳತಕ್ಕಂಥ ಆಶಯದೊಂದಿಗೆ ಅವಕಾಶಕ್ಕೆ ವಂದನೆಗಳು.